ಎಲ್ಲರಿಗೂ ನಮಸ್ಕಾರ. ಪ್ರಶ್ನೆ ಪತ್ರಿಕೆ ಎರಡು ಸಾವಿರ ಹತ್ತೊಂಬತ್ತು, ಸಾಮಾನ್ಯ ಜ್ಞಾನ ಪೇಪರ್ ಫಸ್ಟ್. ಪ್ರಶ್ನೆ ಐವತ್ತೆರಡು, ವಾಯುಮಂಡಲದ ಅತ್ಯಂತ ಕೆಳಪದರ. ಆಪ್ಷನ್ ಒಂದು ಅಯಾನುಗೋಲ, ಎರಡನೇದು ಮೆಸೋಗೋಲ, ಮೂರನೇದು ಸ್ತರಗೋಲ, ನಾಲ್ಕನೇದು ಟ್ರೋಪೋಗೋಲ. ಉತ್ತರ ಟ್ರೋಪೋಗೋಲ. ಪ್ರಶ್ನೆ ಐವತ್ತ್ಮೂರು, ಸ್ಥಳಾಕೃತಿಯ ನಕ್ಷೆಗಳು ಇದರಿಂದ ಸಿದ್ಧಪಡಿಸಲ್ಪಡುತ್ತವೆ. ಆಪ್ಷನ್ ಒಂದು ಭಾರತ ಜನಗಣತಿ, ಎರಡನೇದು ಭಾರತದ ಸಮೀಕ್ಷೆ, ಮೂರನೇದು ಭಾರತದ ಭೂಗರ್ಭ ಸಮೀಕ್ಷೆ, ನಾಲ್ಕನೇದು ಅರಣ್ಯ ಸಂಶೋಧನಾ ಸಂಸ್ಥೆ. ಉತ್ತರ ಭಾರತದ ಸಮೀಕ್ಷೆ. ಪ್ರಶ್ನೆ ಐವತ್ನಾಲ್ಕು, ಭಾರತದ ರಾಷ್ಟ್ರೀಯ ಆದಾಯ ಮಾಪನದ ಮೊದಲ ಪ್ರಯತ್ನ ಕೈಗೊಂಡವರು? ಆಪ್ಷನ್ ಒಂದು V K R V Rao, ಎರಡನೇದು ಅಬ್ದುಲ್ ಅಜೀಜ್, ಮೂರನೇದು ಎಂ ಗೋವಿಂದರಾವ್, ನಾಲ್ಕನೇದು ಹನುಮಂತರಾವ್. ಉತ್ತರ V K R V Rao. ಪ್ರಶ್ನೆ ಐವತ್ತೈದು, ಭಾರತದಲ್ಲಿ ವಿತ್ತೀಯ ನೀತಿ ರೂಪಿಸುವುದು ಯಾವುದು? ಆಪ್ಷನ್ ಒಂದು ಯೋಜನಾ ಆಯೋಗ, ಎರಡನೇದು ವಿತ್ತೀಯ ಆಯೋಗ, ಮೂರನೇದು ಹಣಕಾಸು ಸಚಿವಾಲಯ, ನಾಲ್ಕನೇದು ಆರ್ ಬಿ I. ಉತ್ತರ ಹಣಕಾಸು ಸಚಿವಾಲಯ. ಪ್ರಶ್ನೆ ಐವತ್ತಾರು, ವಿಜಯ ಕೇಲ್ಕರ್ ಸಮಿತಿ ಭಾರತದಲ್ಲಿ ರಚನೆಯಾದದ್ದು ಇದರ ಸಂಬಂಧಿ. ಆಪ್ಷನ್ ಒಂದು ತೆರಿಗೆ ಸುಧಾರಣೆ, ಎರಡನೇದು ಹಣಕಾಸು ವಲಯ, ಮೂರನೇದು ಪಂಚಾಯತ್ ರಾಜ್, ನಾಲ್ಕನೇದು ಸಾರ್ವಜನಿಕ ವಲಯ ಉದ್ದಿಮೆಗಳು. ಉತ್ತರ ಹಣಕಾಸು ವಲಯ. ಪ್ರಶ್ನೆ ಐವತ್ತೇಳು, ಪಂಚಾಯಿತಿ ರಾಜ್ ಸಂಸ್ಥೆಗಳನ್ನು ಆಧರಿಸಿದ ವಿಕೇಂದ್ರೀಕೃತ ಯೋಜನೆಯನ್ನು ಶಿಫಾರಸು ಮಾಡಿದವರು? ಆಪ್ಷನ್ ಒಂದು ಬಲವಂತರಾಯ್ ಮೆಹ್ತಾ ಸಮಿತಿ, ಎರಡನೇದು ಮಹಲನೋಬಿಸ್ ಸಮಿತಿ, ಮೂರನೇದು ಅಶೋಕ್ ಮೆಹ್ತಾ ಸಮಿತಿ, ನಾಲ್ಕನೇದು ಗಾಡ್ಗಲ್ ಸಮಿತಿ. ಉತ್ತರ ಬಲವಂತರಾಯ್ ಮೆಹ್ತಾ ಸಮಿತಿ. ಪ್ರಶ್ನೆ ಐವತ್ತೆಂಟು, ಅತಿ ಹೆಚ್ಚಿನ ಜನರನ್ನು ಉದ್ಯೋಗದಲ್ಲಿ ತೊಡಗಿಸಿಕೊಂಡಿದ್ದವರು ಅವರ ನೈಜ ಕೊಡುಗೆಯು ಸೀಮಾಂತ ಇಲ್ಲವೇ ಋಣಾತ್ಮಕವಾಗಿದ್ದರೆ ಅದು? ಆಪ್ಷನ್ ಒಂದು ಋತುಮಾನ ನಿರುದ್ಯೋಗ, ಎರಡನೆಯದು ಚಕ್ರೀಯ ನಿರುದ್ಯೋಗ, ಮೂರನೇದು ತಾಂತ್ರಿಕ ನಿರುದ್ಯೋಗ, ನಾಲ್ಕನೇದು ಮರೆಮಾಚಿದ ನಿರುದ್ಯೋಗ. ಉತ್ತರ ಮರೆಮಾಚಿದ ನಿರುದ್ಯೋಗ. ಪ್ರಶ್ನೆ ಐವತ್ತೊಂಬತ್ತು, ಪ್ರಸ್ತುತ ಮಾನವ ಅಭಿವೃದ್ಧಿ ಸೂಚ್ಯಂಕದಲ್ಲಿ ಎಚ್ ಡಿ I ಶಿಕ್ಷಣವನ್ನು ಅಳೆಯುವ ವಿಧಾನವು? ಆಪ್ಷನ್ ಒಂದು ಪ್ರಾಥಮಿಕ ಶಾಲಾ ದಾಖಲಾತಿಯ ಒಂದು ಬೈ ಮೂರು ಮತ್ತು ವಯಸ್ಕರ ಸಾಕ್ಷರತೆಯ ಎರಡು ಬೈ ಮೂರು, ಎರಡನೆಯದು ಪ್ರಾಥಮಿಕ ಶಾಲಾ ದಾಖಲಾತಿಯ ಎರಡು ಬೈ ಮೂರು ಮತ್ತು ವಯಸ್ಕರ ಸಾಕ್ಷರತೆಯ ಒಂದು ಬೈ ಮೂರು, ಮೂರನೆಯದು ಇಪ್ಪತ್ತೈದು ವರ್ಷಕ್ಕೆ ಮೇಲ್ಪಟ್ಟು ವಯಸ್ಕರ ಸರಾಸರಿ ಶಿಕ್ಷಣ, ಶಾಲಾ ಶಿಕ್ಷಣದ ವರ್ಷಗಳು ಮತ್ತು ಶಾಲೆಗೆ ಸೇರುವ ವಯೋಮಾನದ ಮಕ್ಕಳು ತಮ್ಮ ಜೀವಕಾಲ ಜೀವಿಕಾವಧಿಯಲ್ಲಿ ಜೀವಿತಾವಧಿಯಲ್ಲಿ ಪಡೆಯಲಿರುವ ನಿರೀಕ್ಷಿತ ಶಾಲಾ ಶಿಕ್ಷಣದ ವರ್ಷಗಳು. ನಾಲ್ಕನೆಯದು ಸರಾಸರಿ ಶಾಲಾ ಶಿಕ್ಷಣದ ವರ್ಷಗಳು ಹಾಗೂ ಪ್ರಾಥಮಿಕ ಮತ್ತು ಶಾಲಾ ದಾಖಲಾತಿ ಸೂಚ್ಯಂಕ. ಉತ್ತರ: ಇಪ್ಪತ್ತೈದು ವರ್ಷಕ್ಕೆ ಮೇಲ್ಪಟ್ಟ ವಯಸ್ಕರ ಸರಾಸರಿ ಶಾಲಾ ಶಿಕ್ಷಣದ ವರ್ಷಗಳು ಮತ್ತು ಶಾಲೆಗೆ ಸೇರುವ ವಯೋಮಾನದ ಮಕ್ಕಳು ತಮ್ಮ ಜೀವ ಜೀವಿತಾವಧಿಯಲ್ಲಿ ಪಡೆಯಲಿರುವ ನಿರೀಕ್ಷಿತ ಶಾಲಾ ಶಿಕ್ಷಣದ ವರ್ಷಗಳು. ಪ್ರಶ್ನೆ ಅರವತ್ತು, ಕರ್ಕ ರೇಖೆ ಟ್ರಾಪಿಕ್ ಆಫ್ ಕ್ಯಾನ್ಸರ್ ಹಾದುಹೋಗದ ದೇಶ ಯಾವುದು? ಆಪ್ಷನ್ ಒಂದು ಥಾಯ್ಲೆಂಡ್, ಎರಡನೆಯದು ವಿಯೆಟ್ನಾಂ, ಮೂರನೆಯದು ಮಯನ್ಮಾರ್, ನಾಲ್ಕನೇದು ಮೆಕ್ಸಿಕೋ. ಉತ್ತರ ಥಾಯ್ಲೆಂಡ್. ಪ್ರಶ್ನೆ ಅರವತ್ತೊಂದು, ಕೆಳಗಿನ ರಾಜ್ಯಗಳಲ್ಲಿ ಯಾವುದು ಅತ್ಯಂತ ನಗರೀಕರಣಕ್ಕೊಳಗಾಗಿರುವ ರಾಜ್ಯ? ಆಪ್ಷನ್ ಒಂದು ಹರಿಯಾಣ, ಎರಡನೆಯದು ಮಧ್ಯಪ್ರದೇಶ್, ಮೂರನೇದು ಉತ್ತರ ಪ್ರದೇಶ್, ನಾಲ್ಕನೇದು ಪಂಜಾಬ್. ಉತ್ತರ ಪಂಜಾಬ್. ಪ್ರಶ್ನೆ ಅರವತ್ತೆರಡು, ನೀಲಗಿರಿ ಬೆಟ್ಟಗಳಲ್ಲಿ ಕಾಣದ ಜನಾಂಗ ಯಾವುದು? ಆಪ್ಷನ್ ಒಂದು ತೋಡ, ಎರಡನೇದು ಬಡಗ, ಮೂರನೇದು ಕೋಟ, ನಾಲ್ಕನೇದು ಇರುಳಿಗ. ಉತ್ತರ ಇರುಳಿಗ. ಪ್ರಶ್ನೆ ಅರವತ್ತ್ಮೂರು, ಸಂಸತ್ತಿನ ಎರಡು ಅಧಿವೇಶನಗಳ ನಡುವಿನ ಅಂತರ ಡ್ಯಾಶ್ಗಿಂತ ಹೆಚ್ಚಿನದಾಗಿರದು. ಆಪ್ಷನ್ ಒಂದು ಎಂಟು ತಿಂಗಳು, ಎರಡನೆಯದು ಆರು ತಿಂಗಳು, ಮೂರನೇದು ನಾಲ್ಕು ತಿಂಗಳು, ನಾಲ್ಕನೇದು ಮೂರು ತಿಂಗಳು. ಉತ್ತರ ಆರು ತಿಂಗಳು. ಪ್ರಶ್ನೆ ಅರವತ್ತ್ನಾಲ್ಕು, ಕೆಳಗಿನವುಗಳನ್ನು ಸರಿಯಾದ ಉತ್ತರ ಆಯ್ಕೆ ಮಾಡಿ ಹೊಂದಿಸಿ. ಪಟ್ಟಿ ಒಂದು. ಸರಿಯಾದ ಉತ್ತರ ಮೂರನೇದು ಆಫೀಸ್ ಆಫ್ ಪ್ರಾಫಿಟ್ ಸಮಿತಿ, ಸಂಸತ್ತಿನ ಜಂಟಿ ಸಮಿತಿ, ನೀತಿ ಆಯೋಗ, ಶ್ರೇಷ್ಠ ಚಿಂತನಾ ಚಾವಡಿ, ಎಸ್ಟಿಮೇಟ್ಸ್ ಸಮಿತಿ, ಲೋಕಸಭೆಯ ಸಮಿತಿ, ಭಾರತದ ಜನಗಣತಿ, ಗೃಹ ಇಲಾಖೆಯ ಅಂಗ. ಪ್ರಶ್ನೆ ಅರವತ್ತೈದು, ರಾಜ್ಯ ನೀತಿಯ ನಿರ್ದೇಶನ ತತ್ವಗಳನ್ನು ಈ ಸಂವಿಧಾನದಿಂದ ಎರವಲು ಪಡೆದಿದ್ದೇವೆ. ಆಪ್ಷನ್ ಒಂದು ಇಂಗ್ಲೆಂಡ್, ಎರಡನೇದು ಜಪಾನ್, ಮೂರನೇದು ಫ್ರಾನ್ಸ್, ನಾಲ್ಕನೇದು ಐರ್ಲೆಂಡ್. ಉತ್ತರ ಐರ್ಲೆಂಡ್. ಪ್ರಶ್ನೆ ಅರವತ್ತಾರು, ಅಸ್ಪೃಶ್ಯತೆಯು ಅಸಂವೈಧಾನಿಕ ಎಂದು ಘೋಷಿಸಿರುವ ಕಲಮು. ಆಪ್ಷನ್ ಒಂದು ಹದಿನೇಳು, ಎರಡನೇದು ಹದಿನಾಲ್ಕು, ಮೂರನೇದು ಇಪ್ಪತ್ತೊಂಬತ್ತು, ನಾಲ್ಕನೇದು ಮೂವತ್ತೆರಡು. ಉತ್ತರ ಹದಿನೇಳು. ಪ್ರಶ್ನೆ ಅರವತ್ತೇಳು, ಮಕ್ಕಳ ಮೇಲಿನ ಲೈಂಗಿಕ ದೌರ್ಜನ್ಯ ತಪ್ಪಿಸುವ ನಿಯಮ ಯಾವುದು? ಆಪ್ಷನ್ ಒಂದು ಫೆರಾ, ಎರಡನೇದು ಎಸ್ಮಾ, ಮೂರನೇದು ಪೋಕ್ಸೋ, ನಾಲ್ಕನೇದು ಟಾಡಾ. ಉತ್ತರ ಪೋಕ್ಸೋ.
ಪ್ರಶ್ನೆ ಅರವತ್ತೆಂಟು, ರಾಜ್ಯಸಭೆ ಪ್ರತಿನಿಧಿಸುವುದು? ಆಪ್ಷನ್ ಒಂದು ಭಾರತದ ಪ್ರಜೆಗಳು, ಎರಡನೇದು ಭಾರತದ ಮಹಿಳೆಯರು, ಮೂರನೇದು ಭಾರತದ ರಾಜ್ಯಗಳು, ನಾಲ್ಕನೇದು ಯಾವುದೂ ಅಲ್ಲ. ಉತ್ತರ ಭಾರತದ ರಾಜ್ಯಗಳು. ಪ್ರಶ್ನೆ ಅರವತ್ತೊಂಬತ್ತು, ಆರ್ಥಿಕ ತುರ್ತು ಪರಿಸ್ಥಿತಿ ಘೋಷಣೆಗೆ ಅವಕಾಶ ನೀಡುವ ಕಲಮು? ಆಪ್ಷನ್ ಒಂದು ಇಪ್ಪತ್ತೊಂಬತ್ತು, ಮೂ ಎರಡನೆಯದು ಮುನ್ನೂರ ಅರವತ್ತು, ಮೂರನೆಯದು ಮುನ್ನೂರ ಐವತ್ತೆರಡು, ನಾಲ್ಕನೇದು ಮುನ್ನೂರ ಐವತ್ತಾರು. ಉತ್ತರ ಮುನ್ನೂರ ಅರವತ್ತು. ಪ್ರಶ್ನೆ ಎಪ್ಪತ್ತು, ಸರಕಾರಿಯ ಆಯೋಗವು ಈ ವರದಿಗಾಗಿ ನೇಮಕಗೊಂಡವು. ಆಪ್ಷನ್ ಒಂದು ಬಾಲ್ಯ ಉದ್ಯೋಗ, ಎರಡನೆಯದು ಕೇಂದ್ರ ರಾಜ್ಯ ಸಂಬಂಧ, ಮೂರನೇದು ಪರಿಸರ, ನಾಲ್ಕನೇದು ಈ ಯಾವುವೂ ಅಲ್ಲ. ಉತ್ತರ ಕೇಂದ್ರ ರಾಜ್ಯ ಸಂಬಂಧ. ಪ್ರಶ್ನೆ ಎಪ್ಪತ್ತೊಂದು, ಈ ಕೆಳಕಂಡವುಗಳಲ್ಲಿ ಯಾವುದು ಸಿಂಧು ನಾಗರಿಕತೆಯ ಸಮಕಾಲೀನ ನಾಗರಿಕತೆಯಾಗಿರಲಿಲ್ಲ? ಆಪ್ಷನ್ ಒಂದು ಈಜಿಪ್ಟ್ ನಾಗರಿಕತೆ, ಎರಡನೆಯದು ಮೆಸೊಪೊಟೇಮಿಯಾ ನಾಗರಿಕತೆ, ಮೂರನೇದು ಸುಮೇರಿ ಸುಮೇರಿಯಾ ನಾಗರಿಕತೆ, ನಾಲ್ಕನೇದು ಗ್ರೀಕ್ ನಾಗರಿಕತೆ. ಉತ್ತರ ಗ್ರೀಕ್ ನಾಗರಿಕತೆ. ಪ್ರಶ್ನೆ ಎಪ್ಪತ್ತೆರಡು, Poverty and Un British Rule in India ಪುಸ್ತಕವನ್ನು ರಚಿಸಿದವರು? ಆಪ್ಷನ್ ಒಂದು ಆರ್ ಸಿ ದತ್, ಎರಡನೇದು ಹೆನ್ರಿ ಕಾಟನ್, ಮೂರನೇದು ಬ ದಾದಾಬಾಯಿ ನವರೋಜಿ, ನಾಲ್ಕನೇದು ಮಹಾತ್ಮ ಗಾಂಧಿ. ಉತ್ತರ ದಾದಾಬಾಯಿ ನವರೋಜಿ. ಪ್ರಶ್ನೆ ಎಪ್ಪತ್ತ್ಮೂರು, ಪ್ರಸಿದ್ಧ ಸ್ವರಾಜಿಸ್ಟ್ ದಳವು ಈ ಚಳವಳಿಯ ವೈಫಲ್ಯದ ನಂತರ ಸ್ಥಾಪನೆಗೊಂಡಿತು. ಆಪ್ಷನ್ ಒಂದು ಅಸಹಕಾರ ಚಳವಳಿ, ಎರಡನೇದು ಕಾಯ್ದೆ ಭಂಗ ಚಳವಳಿ, ಮೂರನೇದು ಭಾರತ ಬಿಟ್ಟು ತೊಲಗಿ ಚಳವಳಿ, ನಾಲ್ಕನೇದು ಹೋಮ್ ರೂಲ್ ಚಳವಳಿ. ಉತ್ತರ ಅಸಹಕಾರ ಚಳವಳಿ. ಪ್ರಶ್ನೆ ಎಪ್ಪತ್ನಾಲ್ಕು, ಗಾಂಧಿ ಇರ್ವಿನ್ ಒಪ್ಪಂದಕ್ಕೆ ಡ್ಯಾಶ್ ರಲ್ಲಿ ಸಹಿ ಸಹಿ ಹಾಕಲಾಯಿತು. ಆಪ್ಷನ್ ಒಂದು ಹತ್ತೊಂಬತ್ತು ನೂರ ಮೂವತ್ತೆರಡು, ಎರಡನೇದು ಹತ್ತೊಂಬತ್ತು ನೂರ ಮೂವತ್ತೊಂದು, ಮೂರನೇದು ಹತ್ತೊಂಬತ್ತು ನೂರ ಮೂವತ್ತು, ನಾಲ್ಕನೇದು ಹತ್ತೊಂಬತ್ತು ನೂರ ಮೂವತ್ತೈದು. ಉತ್ತರ ಹತ್ತೊಂಬತ್ತು ನೂರ ಮೂವತ್ತೊಂದು. ಪ್ರಶ್ನೆ ಎಪ್ಪತ್ತೈದು, ಈ ಕೆಳಗಿನ ನಿಯತಕಾಲಿಕಗಳಲ್ಲಿ ಯಾವುದು ಕ್ರಾಂತಿಕಾರಿ ಉಗ್ರಗಾಮಿ ಚಳವಳಿಗಳೊಂದಿಗೆ ಸಂಬಂಧ ಹೊಂದಿಲ್ಲ? ಆಪ್ಷನ್ ಒಂದು ಸಂಧ್ಯಾ, ಎರಡನೇದು ಯುಗಾಂತರ್, ಮೂರನೇದು ಗದ್ದಾರ್, ನಾಲ್ಕನೇದು ಯಂಗ್ ಇಂಡಿಯಾ. ಉತ್ತರ ಯಂಗ್ ಇಂಡಿಯಾ. ಪ್ರಶ್ನೆ ಎಪ್ಪತ್ತಾರು, ಸಂಗಮ ಸಾಹಿತ್ಯದ ಕೇಂದ್ರ ಯಾವುದಾಗಿತ್ತು? ಆಪ್ಷನ್ ಒಂದು ಮಧುರೈ, ಎರಡನೆಯದು ಚೆನ್ನೈ, ಮೂರನೇದು ತಂಜಾವೂರು, ನಾಲ್ಕನೇದು ಕಾಂಚಿ. ಉತ್ತರ ಮಧುರೈ.
ಪ್ರಶ್ನೆ ಎಪ್ಪತ್ತೇಳು, ರೈತವಾರಿ ಪದ್ಧತಿಯನ್ನು ಯಾರು ಜಾರಿಗೆ ತಂದರು? ಆಪ್ಷನ್ ಒಂದು ಸರ್ ಥಾಮಸ್ ಮನ್ರೋ, ಎರಡನೆಯದು ವಾರೆನ್ ಹೆಸ್ಟಿಂಗ್ಸ್, ಮೂರನೇದು ಲಾರ್ಡ್ ಕಾರ್ನ್ವಾಲಿಸ್, ನಾಲ್ಕನೇದು ಯಾರೂ ಅಲ್ಲ. ಉತ್ತರ ಸರ್ ಥಾಮಸ್ ಮನ್ರೋ. ಪ್ರಶ್ನೆ ಎಪ್ಪತ್ತೆಂಟು, E F G H I J ಕೆಯ ಸಂಕೇತ V U T S R Q P ಎಂದರೆ ಲಿಮಿಟ್ ಸಂಕೇತ. ಆಪ್ಷನ್ ಒಂದು K N R N C, ಎರಡನೆಯದು J K O K G, ಮೂರನೇದು R S T S G, ನಾಲ್ಕನೇದು O R N R G. ಉತ್ತರ O R N R G. ಪ್ರಶ್ನೆ ಎಪ್ಪತ್ತೊಂಬತ್ತು, ಈ ಸರಣಿಯಲ್ಲಿನ ಮುಂದಿನ ಸಂಖ್ಯೆ ಕಂಡುಹಿಡಿಯಿರಿ. ಎರಡು, ನಾಲ್ಕು, ಹನ್ನೆರಡು, ನಲವತ್ತೆಂಟು, ಎರಡುನೂರ ನಲವತ್ತು ಡ್ಯಾಶ್. ಉತ್ತರ ಒಂದು ಸಾವಿರದ ನಾಲ್ಕುನೂರ ನಲವತ್ತು. ಪ್ರಶ್ನೆ ಎಂಬತ್ತು, ಎ ಮತ್ತು ಬಿ ಒಟ್ಟಾರೆಯಾಗಿ ಕೆಲಸವನ್ನು ಆರು ದಿನದಲ್ಲಿ ಮುಗಿಸಬಲ್ಲರು. ಎ ಒಬ್ಬರೇ ಆ ಕೆಲಸವನ್ನು ಹತ್ತು ದಿನದಲ್ಲಿ ಮುಗಿಸಿದರೆ ಬಿ ಎಷ್ಟು ದಿನದಲ್ಲಿ ಮುಗಿಸಬಹುದು? ಉತ್ತರ ಹದಿನೈದು ದಿನಗಳು. ಪ್ರಶ್ನೆ ಎಂಬತ್ತೊಂದು, ವ್ಯಕ್ತಿಯು ಮೂವತ್ತು ಪರ್ಸೆಂಟ್ ವೇತನವನ್ನು ಆಹಾರಕ್ಕೆ, ಹತ್ತು ಪರ್ಸೆಂಟನ್ನು ಮನೆ ಬಾಡಿಗೆಗೆ ವೆಚ್ಚ ಮಾಡಿದ ಮೇಲೆ ರು ಹನ್ನೆರಡು ಸಾವಿರ ಉಳಿದಿದೆ. ಅವನ ವೇತನ ಎಷ್ಟು? ಉತ್ತರ ಇಪ್ಪತ್ತು ಸಾವಿರ. ಪ್ರಶ್ನೆ ಎಂಬತ್ತೆರಡು, ಈ ಪ್ರಶ್ನೆಯಲ್ಲಿ ಎರಡು ಹೇಳಿಕೆಗಳು ಎರಡು ತೀರ್ಮಾನಗಳು ಇದ್ದು ಒಂದು ಮತ್ತು ಎರಡು ಎಂದು ಹೇಳುವ ತೀರ್ಮಾನಗಳಲ್ಲಿ ಯಾವುದು ತಾರ್ಕಿಕ ವಿಧಾನದಿಂದ ಆಯ್ಕೆ ಆದದ್ದು ಎಂಬುದನ್ನು ಹೇಳಿಕೆ ಆಧರಿಸಿ ಕಂಡುಹಿಡಿಯಿರಿ. ಹೇಳಿಕೆ ಎ ಕೆಲವು ಒಂಟೆಗಳು ಹಡಗುಗಳು, ಬಿ ಯಾವ ಹಡಗು ದೋಣಿಯಲ್ಲ. ತೀರ್ಮಾನ ಒಂದು ಕೆಲವು ಹಡಗುಗಳು ಒಂಟೆಗಳು, ಎರಡನೆಯದು ಕೆಲವು ಒಂಟೆಗಳು ದೋಣಿಗಳಲ್ಲ. ಉತ್ತರ ಒಂದು ಮತ್ತು ಎರಡು ಸರಿ. ಪ್ರಶ್ನೆ ಎಂಬತ್ತ್ಮೂರು, ನಗೀನಾ ಪುಷ್ಪಾಳಿಗಿಂತ ಉದ್ದ ಇದ್ದರೂ ಮನೀಷಾಳಷ್ಟು ಉದ್ದ ಇಲ್ಲ. ರೀನಾ ನಮಿತಾಗಿಂತ ಉದ್ದ ಇದ್ದಾಳೆ, ಆದರೆ ಪುಷ್ಪಾಳಷ್ಟು ಉದ್ದ ಅಲ್ಲ. ಯಾರು ಅತಿ ಎತ್ತರ? ಉತ್ತರ ಮನೀಷಾ. ಪ್ರಶ್ನೆ ಎಂಬತ್ನಾಲ್ಕು, ಇಪ್ಪತ್ತು ಗಾತ್ರದ ಮಾದರಿಯಲ್ಲಿ ಮಾಧ್ಯ ಬೆಲೆ ಮೂವತ್ತೊಂದು ಪಾಯಿಂಟ್ ಐದು. ಎರಡು ಹೆಚ್ಚಿನ ವೀಕ್ಷಣೆಯಾಗಿ ಮೂವತ್ತೈದು ಮತ್ತು ಮೂವತ್ತೊಂಬತ್ತನ್ನು ಸೇರಿಸಿದರೆ ಹೊಸ ಮಾಧ್ಯವು? ಉತ್ತರ ಮೂವತ್ತೆರಡು. ಪ್ರಶ್ನೆ ಎಂಬತ್ತೈದು, ಸರಕಿನ ದರ ಪ್ರಾರಂಭದಲ್ಲಿ ಒಂದು ಸಾವಿರದ ಎರಡುನೂರ ಐವತ್ತು ಇದ್ದು ಮುಂದಿನ ತಿಂಗಳು ಇಪ್ಪತ್ತು ಪರ್ಸೆಂಟ್ ಏರಿಕೆಯಾಯಿತು. ಅದರ ಮುಂದಿನ ತಿಂಗಳು ಹತ್ತು ಪರ್ಸೆಂಟ್ ಇಳಿಕೆಯಾಯಿತು. ಎರಡು ತಿಂಗಳ ಅಂತರದ ಬೆಲೆ? ಉತ್ತರ ಒಂದು ಸಾವಿರದ ಆರುನೂರ ಐವತ್ತು ಮತ್ತು ಒಂದು ಸಾವಿರದ ಮುನ್ನೂರ ಐವತ್ತು.
ಪ್ರಶ್ನೆ ಎಂಬತ್ತಾರು, ಒಂದು ಪೆಟ್ಟಿಗೆಯಲ್ಲಿ ಹತ್ತು ಚೆಂಡುಗಳಿದ್ದು ಆ ಪೈಕಿ ಆರು ಹಸಿರು ಮತ್ತು ನಾಲ್ಕು ಕೆಂಪು ಇದ್ದರೆ ಕೆಂಪು ಚೆಂಡು ತೆಗೆಯುವ ಸಂಭವನೀಯತೆ? ಉತ್ತರ ಜೀರೋ ಪಾಯಿಂಟ್ ನಾಲ್ಕು. ಪ್ರಶ್ನೆ ಎಂಬತ್ತೇಳು, ತ್ಯಾಜ್ಯದಿಂದ ಇಂಧನ ತಯಾರಿಕೆಯಲ್ಲಿ ಉಪಯೋಗಿಸುವ ತಂತ್ರಜ್ಞಾನ? ಆಪ್ಷನ್ ಒಂದು ಖನಿಜೀಕರಣ, ಎರಡನೆಯದು ಘನೀಕರಣ, ಮೂರನೇದು ಪ್ರತ್ಯೇಕೀಕರಣ, ನಾಲ್ಕನೇದು ಬಯೋಮೈಥನೈಸೇಷನ್. ಉತ್ತರ ಬಯೋಮೈಥನೈಸೇಷನ್. ಪ್ರಶ್ನೆ ಎಂಬತ್ತೆಂಟು, ವರ್ಮಿ ಕಾಂಪೋಸ್ಟಿಂಗನ್ನು ಮಾಡುವ ಜೀವಿಗಳು? ಆಪ್ಷನ್ ಒಂದು ಮಣ್ಣು ಜೀವಿಗಳು, ಎರಡನೇದು ಎರೆಹುಳು, ಮೂರನೇದು ಫಂಗೈ, ನಾಲ್ಕನೇದು ಕೀಟಗಳು. ಉತ್ತರ ಎರೆಹುಳು. ಪ್ರಶ್ನೆ ಎಂಬತ್ತೊಂಬತ್ತು, ಚಾಲುಕ್ಯರ ಸೈನ್ಯವು ಈ ಕೆಳಗಿನ ಯಾವ ಹೆಸರಿನಿಂದ ಗುರುತಿಸಿಕೊಂಡಿತ್ತು? ಆಪ್ಷನ್ ಒಂದು ಚಾಲುಕ್ಯ ಸೇನೆ, ಎರಡನೆಯದು ಕರ್ನಾಟಕ ಬಲ, ಮೂರನೇದು ಕನ್ನಡ ಬಲ, ನಾಲ್ಕನೇದು ವಿಕ್ರಮಾದಿತ್ಯ ಬಲ. ಉತ್ತರ ಕರ್ನಾಟ ಬಲ. ಪ್ರಶ್ನೆ ತೊಂಬತ್ತು, ಹೊಯ್ಸಳರ ಕಾಲದ ಶೈಕ್ಷಣಿಕ ಕಲಿಕಾ ಶಾಲೆಗಳನ್ನು ಕರೆಯುತ್ತಿದ್ದುದು? ಆಪ್ಷನ್ ಒಂದು ವಿಹಾರಗಳು, ಎರಡನೇದು ಚೈತ್ಯಗಳು, ಮೂರನೇದು ಘಟಿಕಾಲಯಗಳು, ನಾಲ್ಕನೇದು ಅಗ್ರಹಾರಗಳು. ಉತ್ತರ ಘಟಿಕಾಲಯಗಳು. ಪ್ರಶ್ನೆ ತೊಂಬತ್ತೊಂದು, ದೇವಗಿರಿಯ ಸಿವುನ ಯಾದವ ರ ಕಾಲದಲ್ಲಿ ಹೊಸದಾಗಿ ಬಳಕೆಗೆ ಬಂದ ವಾಸ್ತುಶೈಲಿ ಯಾವುದು? ಆಪ್ಷನ್ ಒಂದು ದ್ರಾವಿಡ ಶೈಲಿ, ಎರಡನೇದು ಇಂಡೋ ಇಸ್ಲಾಮಿಕ್ ಶೈಲಿ, ಮೂರನೇದು ಹೇಮಾದ ಪಂಥಿ ಶೈಲಿ, ನಾಲ್ಕನೇದು ನಾಗರ ಶೈಲಿ. ಉತ್ತರ ಹೇಮಾದ ಪಂಥಿ ಶೈಲಿ. ಪ್ರಶ್ನೆ ತೊಂಬತ್ತೆರಡು, ಮೈಸೂರಿನ ಓರಿಯೆಂಟಲ್ ಲೈಬ್ರರಿಯನ್ನು ಸ್ಥಾಪಿಸಿದ ದಿವಾನರು ಯಾರು? ಆಪ್ಷನ್ ಇದಕ್ಕೆ ಉತ್ತರ ಕೊಟ್ಟಿಲ್ಲ, ಗ್ರೇಸ್ ಮಾರ್ಕ್ಸ್ ಕೊಟ್ಟಿದ್ದಾರೆ ಇದಕ್ಕೆ. ಪ್ರಶ್ನೆ ತೊಂ ಪ್ರಶ್ನೆ ತೊಂಬತ್ತ್ಮೂರು, ಮೌರ್ಯರ ಕಾಲದಲ್ಲಿದ್ದ ಆಡಳಿತ ಭಾಷೆ ಯಾವುದು? ಆಪ್ಷನ್ ಒಂದು ಪ್ರಾಕೃತ, ಎರಡನೇದು ಸಂಸ್ಕೃತ, ಮೂರನೇದು ಅರ್ಧಮಾಗಧಿ, ನಾಲ್ಕನೇದು ಖರೋಷ್ಠಿ. ಉತ್ತರ ಪ್ರಾಕೃತ. ಪ್ರಶ್ನೆ ತೊಂಬತ್ನಾಲ್ಕು, ಪ್ರಪಂಚದಲ್ಲಿಯೇ ಪ್ರಸಿದ್ಧವಾದ ಖಜುರಾಹೋ ದೇವಾಲಯವನ್ನು ಕಟ್ಟಿಸಿದವರು ಯಾರು? ಆಪ್ಷನ್ ಒಂದು ಪ್ರತಿಹಾರರು, ಎರಡನೇದು ಪುಷ್ಯಭೂತಿಗಳು, ಮೂರನೇದು ಚಂದೇಲರು, ನಾಲ್ಕನೇದು ಪಾಂಡ್ಯರು. ಉತ್ತರ ಚಂದೇಲರು. ಪ್ರಶ್ನೆ ತೊಂಬತ್ತೈದು, ಹರ್ಷವರ್ಧನನ ಇತಿಹಾಸವನ್ನು ತಿಳಿಸುವ ಹರ್ಷಚರಿತ ಎಂಬ ಗ್ರಂಥವನ್ನು ಬರೆದವರು? ಆಪ್ಷನ್ ಒಂದು ಬಾಣಭಟ್ಟ, ಎರಡನೇದು ವಿಶಾಖದತ್ತ, ಮೂರನೇದು ಕಾಳಿದಾಸ, ನಾಲ್ಕನೇದು ರವಿಕೀರ್ತಿ. ಉತ್ತರ ಬಾಣಭಟ್ಟ. ಪ್ರಶ್ನೆ ತೊಂಬತ್ತಾರು, ಬಿಜಾಪುರದ ಗೋಳಗುಮ್ಮಟದ ನಿರ್ಮಾಪಕರು ಯಾರು? ಆಪ್ಷನ್ ಒಂದು ಮೊಹಮ್ಮದ್ ಘೋಷ್, ಎರಡನೇದು ಯೂಸುಫ್ ಆರಿಫ್, ಮೂರನೇದು ಇಬ್ರಾಹಿಂ ಆದಿಲ್ ಶಾ, ನಾಲ್ಕನೇದು ಮಹಮ್ಮದ್ ಆದಿಲ್ ಶಾ. ಉತ್ತರ ಮಹಮ್ಮದ್ ಆದಿಲ್ ಶಾ.
ಪ್ರಶ್ನೆ ತೊಂಬತ್ತೇಳು, ಎರಡು ಸಾವಿರ ಹತ್ತು ಹನ್ನೊಂದರ ಕೃಷಿ ಗಣತಿಯ ಪ್ರಕಾರ ಪರಿಶಿಷ್ಟ ಜಾತಿ ಎಸ್ ಸಿಯ ಗುಂಪಿನ ಒಟ್ಟು ಕಾರ್ಯನಿರ್ವಹಣೆಯ ಸ್ವಾಮ್ಯ. ಆಪ್ಷನ್ ಒಂದು ಎಂಟು ಪರ್ಸೆಂಟ್, ಎರಡನೇದು ಇಪ್ಪತ್ತು ಪರ್ಸೆಂಟ್, ಮೂರನೇದು ಹನ್ನೊಂದು ಪಾಯಿಂಟ್ ಏಳು ಪರ್ಸೆಂಟ್, ನಾಲ್ಕನೇದು ಹನ್ನೆರಡು ಪಾಯಿಂಟ್ ಐದು ಪರ್ಸೆಂಟ್. ಉತ್ತರ ಹನ್ನೊಂದು ಪಾಯಿಂಟ್ ಏಳು ಪರ್ಸೆಂಟ್. ಪ್ರಶ್ನೆ ತೊಂಬತ್ತೆಂಟು, ಎರಡು ಸಾವಿರ ಹನ್ನೊಂದರ ಜನಗಣತಿಯ ಪ್ರಕಾರ ಯಾವ ಜಿಲ್ಲೆಯಲ್ಲಿ ಅತಿ ಹೆಚ್ಚಿನ ಗ್ರಾಮೀಣ ಜನಸಂಖ್ಯೆ ಇದೆ? ಆಪ್ಷನ್ ಒಂದು ಕೊಪ್ಪಳ, ಎರಡನೆಯದು ಮಂಡ್ಯ, ಮೂರನೇದು ಚಾಮರಾಜನಗರ, ನಾಲ್ಕನೇದು ಕೊಡಗು. ಉತ್ತರ ಕೊಡಗು. ಪ್ರಶ್ನೆ ತೊಂಬತ್ತೊಂಬತ್ತು, ಎರಡು ಸಾವಿರ ಹನ್ನೊಂದರ ಜನಗಣತಿಯ ಪ್ರಕಾರ ಕರ್ನಾಟಕದ ಗ್ರಾಮೀಣ ಸಾಕ್ಷರತೆ ಪ್ರಮಾಣ ಏನು? ಆಪ್ಷನ್ ಉತ್ತರ ಅರವತ್ತೆಂಟು ಪಾಯಿಂಟ್ ಎಂಬತ್ತಾರು ಪರ್ಸೆಂಟ್. ಪ್ರಶ್ನೆ ನೂರು, ಜಿಲ್ಲಾ ಮಾನವ ಅಭಿವೃದ್ಧಿಯ ವರದಿಯ ಪ್ರಕಾರ ಕರ್ನಾಟಕದ ಯಾವ ಜಿಲ್ಲೆ ಅತ್ಯಂತ ಕೆಳ ಶ್ರೇಣಿಯಲ್ಲಿದೆ? ಆಪ್ಷನ್ ಒಂದು ರಾಯಚೂರು, ಎರಡನೇದು ಕೊಪ್ಪಳ, ಮೂರನೇದು ಯಾದಗಿರಿ, ನಾಲ್ಕನೇದು ವಿಜಯಪುರ. ಉತ್ತರ ರಾಯಚೂರು. Thank you.